ಮತ್ತು ಲೋಗೋ ಅನ್ನು ಅಧಿಕೃತವಾಗಿ ಬಿಡುಗಡೆ ಮಾಡಬೇಕು ಅಂತ ವಿನಂತಿ ಮಾಡ್ತಾ ಇದ್ದೀನಿ. ಹಾಗೆ.
ಹಿರಿಯರು ಸೇರಿಕೊಂಡು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ರು. ಆದರೆ ಅದು ದಸರಾ ಅನ್ನಿಸ್ಕೊಳ್ತಾ ಇರಲಿಲ್ಲ. ನಾವು ಕಳೆದ ವರ್ಷ ಕೂಡ ಮನವಿ ಮಾಡಿಕೊಂಡು ಮುಂದಿನ ವರ್ಷದಿಂದ ತುಮಕೂರು ದಸರಾ ಅಂತ ಹೇಳಿ ಮಾಡೋಣ, ಎಲ್ಲರೂ ಊರಿನ ಎಲ್ಲರೂ ಕಡ ಸೇರಿಕೊಂಡು ಅದಕ್ಕೆ ಒಂದು ಸ್ಥಾನ Karnataka ದಲ್ಲಿ ಸಿಕ್ಕತ್ತೆ. ಬೇರೆ ಬೇರೆ ಜಿಲ್ಲೆಗಳಲ್ಲಿ ಎಲ್ಲೂ ಕೂಡ ಮಾಡ್ತಾ ಇಲ್ಲ. ನಮ್ಮ ಜಿಲ್ಲೆಯಲ್ಲಿ ಮೈಸೂರು ಆದಮೇಲೆ ನಮ್ಮ ಜಿಲ್ಲೆಯಲ್ಲಿ ಒಂದು ಪ್ರಖ್ಯಾತಿಯಾಗಿ ಮಾಡೋದಕ್ಕೆ ಪ್ರಾರಂಭ ಮಾಡೋಣ, ಅದು ಬೆಳ್ಕೊಂಡು ಹೋಗುತ್ತೆ ಹಾಗೆ ಅಂತೇಳಿ ನಾವೆಲ್ಲರೂ ಕೂಡ ತೀರ್ಮಾನ ಮಾಡಿದ್ರು. ಆ ಹಿನ್ನೆಲೆಯಲ್ಲಿ ಇವತ್ತು ಊರಿನ ಎಲ್ಲ ಹಿರಿಯರು ಮತ್ತು ನಮ್ಮ ಸರ್ಕಾರ ಸರ್ಕಾರ ಯಾಕೆ ಅಂತ ಹೇಳಿದರೆ, ನಾವು ಒಂದಿಷ್ಟು ಸರ್ಕಾರದ ಜವಾಬ್ದಾರಿಯಿಂದ ಸರ್ಕಾರ ಕೂಡ ಭಾಗಿಯಾದರೆ ಒಂದಿಷ್ಟು ಹಣ ಸಿಗುತ್ತೆ ಮತ್ತು ನಮ್ಮ ಸಮಸ್ಯೆಗಳು ಕೆಲವು ಬಗೆಹರಿತವೆ. ಹಾಗಾಗಿ ಸರ್ಕಾರನೇ ಇದರ ಜವಾಬ್ದಾರಿಯನ್ನು ಎತ್ಕೊಳ್ಳಿ ಹಾಗೆ ಅಂತೇಳಿ ನಾವು ತೀರ್ಮಾನ ಮಾಡಿಕೊಂಡು ಇವತ್ತು ಒಂದು ಸಮಿತಿಯನ್ನು ಕೂಡ ಮಾನ್ಯ ಎಲ್ಲ ಸೇರಿ ಒಂದು ಸಮಿತಿಯನ್ನು, ಒಂದು ಮೂವತ್ತು ನಲವತ್ತು ಜನರದ್ದೊಂದು ಸಮಿತಿಯನ್ನು ಮಾಡಿ ಎಲ್ಲ ಶಾಸಕರು, ಜಿಲ್ಲೆಯ ಸಚಿವರುಗಳು, ನಾವೆಲ್ಲರೂ ಕೂಡ ಒಂದು ಒಂದು ವೇದಿಕೆಯಲ್ಲಿ ಮಾಡೋಣ ಅಂತ ಹೇಳಿ ಆ ಕಮಿಟಿಯನ್ನು ಕೂಡ ಮಾಡಿದ್ದೇವೆ. ಇವತ್ತು ಈ ಸಮಿತಿಯಲ್ಲಿ ಸಹ ಅಧ್ಯಕ್ಷರೂ ಆಗಿ ಮತ್ತು ಕೇಂದ್ರದ ನಮ್ಮ ಅದೃಷ್ಟ, ತುಮಕೂರಿಗೆ ಯಾವತ್ತೂ ಕೂಡ ಕೇಂದ್ರದಲ್ಲಿ ಸಚಿವ ಸ್ಥಾನ ಸಿಕ್ಕಿರಲಿಲ್ಲ.
ಹೆಚ್ಚಂದ್ರೆ ನಮಗೆ ಲೋಕಸಭೆಯಲ್ಲಿ ಉಪಾಧ್ಯಕ್ಷರ ಸ್ಥಾನ ಸಿಕ್ಕಿತ್ತು. ನಮ್ಮ ಸನ್ಮಾನ್ಯ ಇವತ್ತು ಅವರನ್ನು ಸ್ಮರಿಸ್ಕೊಳ್ತೇನೆ, ಎಸ್ ಎಸ್ ಮಲ್ಲಿಕಾರ್ಜುನಯ್ಯನವ್ರನ್ನ. ಎಸ್ ಮಲ್ಲಿಕಾರ್ಜುನಯ್ಯನವರು ನಮಗೆಲ್ಲ, ಅವರು ಯಾವುದೇ ಪಕ್ಷ ಇರ್ಬೋದು, ಆದರೆ ನಮಗೆಲ್ಲ ಅತ್ಯಂತ ಆತ್ಮೀಯರಾಗಿದ್ದಂಥವ್ರು. ನಾವೆಲ್ಲ ಅವರು ಕೌನ್ಸಿಲ್ನಲ್ಲಿ ನಾವೆಲ್ಲ ಕೆಲಸ ಮಾಡಿದ್ವಿ ಅವರಿಗೆ. ಅವರು ಬೇರೆ ಪಕ್ಷದಲ್ಲಿ ಇದ್ದರೂ ಕೂಡ ನಾನು ಅವಾಗಿನ್ನೂ ರಾಜಕೀಯಕ್ಕೆ ಬಂದಿರಲಿಲ್ಲ. ಅಂಥ ಸಂದರ್ಭದಲ್ಲಿ ನನಗೆ ನಮ್ಮ ತಂದೆಯವರಿಗೆ ಅವರಿಗೆ ಇದ್ದಂಥ ಸಂಬಂಧದ ಹಿನ್ನೆಲೆಯಲ್ಲಿ ನಾವು ಅವರಿಗೆಲ್ಲ ಕೆಲಸ ಮಾಡಿದ್ವಿ. ಅವ್ರು ಬೇರೆ ಯಾವುದೇ ಪಕ್ಷ ಅಂತ ನಾವು ಮಾಡಲಿಲ್ಲ ಆ ವ್ಯಕ್ತಿತ್ವಕ್ಕೆ. ಅಂಥವ್ರು ಬಿಟ್ಟರೆ ಇವತ್ತು ಸೋಮಣ್ಣ ಅವರು ನಮಗೆ ಸಚಿವರಾಗಿ ಬಂದಿದ್ದಾರೆ. ನಮ್ಮೆಲ್ಲರ ಈ ಜಿಲ್ಲೆಯ ಅದೃಷ್ಟ ಅಂತೇಳಿ ನಾನು without any mixing any politics, ಯಾವುದೇ ರಾಜಕೀಯದ ಶಬ್ದ ಕೂಡ ಇಲ್ಲದೆ ನಾನು ಬಹಳ ಸಂತೋಷದಿಂದ ಇವತ್ತು ಅವರನ್ನ ನಾನು ಈ ಸಭೆಗೆ ಸ್ವಾಗತ ಮಾಡ್ತಾ ಇದ್ದೇನೆ. ನಾವು ಅಂದ್ಕೊಂಡಿರೋದು ಎಲ್ಲ ದಸರಾ ಮೈಸೂರಿನಲ್ಲಿ ಯಾವ ರೀತಿ ಆಗ್ತಾ ಇದೆ, ಇದು ಒಂದು ಮಿನಿ ದಸರಾ ಆಗ್ಬೇಕು, ಮಿನಿ ಮೈಸೂರು ದಸರಾ. ಆ ರೀತಿ ಒಂದಿಷ್ಟು ಕಾರ್ಯಕ್ರಮಗಳನ್ನ ಎಲ್ಲವನ್ನು ಕೂಡ ನಿಮ್ಮ ಮುಂದೆ ಜಿಲ್ಲಾ ಇವರು ನಮ್ಮ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲೆಯ ಎಲ್ಲ ಆಡಳಿತದವರು ಅದನ್ನು ಒಂದು ಪ್ರಿಪೇರ್ ಮಾಡಿದ್ದಾರೆ.
ನನಗೆ ಬೆಳಿಗ್ಗೆ ಪರಮೇಶ್ವರಣ್ಣ ಭಾರಿ ಕಡಿಮೆ ಫೋನ್ ಮಾಡಿದ್ರು. ಫೋನ್ ಬರ್ತಾಯಿತ್ತು, ನಾನು ನೋಡಿರಲಿಲ್ಲ. ತುಂಬ ಜನ ಇದ್ದರು, ನೋಡಿದೆ ಡಾಕ್ಟರ್ ಪರಮೇಶ್ವರ್ ಅಂತ ಇತ್ತು. ಆಮೇಲೆ ಡಾಕ್ಟ್ರೇ ಅಂದೆ, ನನಗೆ ಗೊತ್ತಿಲ್ಲ, ನೀನು ಇಲ್ಲಿ ಬಂದು ಹೋಗಿ ಅನ್ನುವ ಕಟ್ಟಾದೇಶವನ್ನು ಮಾಡಿದ್ರು ಪೊಲೀಸು ಮತ್ತು ಗೃಹಮಂತ್ರಿಗಳು ಇಲ್ಲ ಮುರಳಿ. ಹಾಗಾಗಿ ತುಂಬ ಸಂತೋಷನಾಯಿತು, ಬಂದಿದ್ದೀವಿ. ನನಗೆ ಒಂದು ಸಂತೋಷ, ಹಳೆ ಮೈಸೂರು ಭಾಗದಲ್ಲಿ ಚಾಮರಾಜನಗರ, ಶ್ರೀರಂಗಪಟ್ಟಣ, ಮೈಸೂರು ನಡೀತಕ್ಕಂಥದ್ದು ಮಹಾರಾಜರ ಕಾಲದಿಂದ ನಡ್ಕೊಂಡ್ಬಂದಿರ್ತಕ್ಕಂಥ ವಾಡಿಕೆ. ಅದನ್ನು ಹೊರತುಪಡಿಸಿ ತುಮಕೂರಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು, ದಸರಾ ಉತ್ಸವವನ್ನು ಮಾಡ್ತಾ ಇರ್ತಕ್ಕಂಥದ್ದು ನಾನು ತುಮಕೂರು ಲೋಕಸಭಾ ಸದಸ್ಯನಾಗಿ ಭಾರತ ಸರ್ಕಾರದ ಪರವಾಗಿ ಮತ್ತು ಈ ಭಾಗದ ಎಲ್ಲ ಜನರ ಪರವಾಗಿ ಸನ್ಮಾನ್ಯ ಡಾಕ್ಟರ್ ಪರಮೇಶ್ವರ್ ಅವರನ್ನು ಅಭಿನಂದಿಸ್ತೀನಿ. ಇದರ ಅವಶ್ಯಕತೆ ಎಷ್ಟು ಅನ್ನೋದಕ್ಕಿಂತ ಹೆಚ್ಚಾಗಿ ಮುಂದಿನ ಪೀಳಿಗೆಗೆ ಪರಿಚಯಿಸ್ತಕ್ಕಂಥದ್ದಕ್ಕೆ ಡಾಕ್ಟರ್ ತೆಗೆದುಕೊಂಡಿರ್ತಕ್ಕಂಥ ದೂರದೃಷ್ಟಿಯ ಚಿಂತನೆ ನನಗಾದರೂ ತುಂಬ ಆನಂದ ಆಗಿದೆ. ನಾವ್ಯಾರೂ ಶಾಶ್ವತ ಅಲ್ಲ, ಇದನ್ನು ಮಾಡಿದಂಥ ಮಹಾರಾಜರು ಕೂಡ ಶಾಶ್ವತ ಅಲ್ಲ. ಆದರೆ ನಮ್ಮ ಪಾರಂಪರಿಕ ಹಬ್ಬ ಏನಿದೆ ಇದಕ್ಕೆ ತನ್ನದೇ ಆದಂಥ ಒಂದು ಶಕ್ತಿ ಇದೆ ಅನ್ನೋದನ್ನು ತೋರಿಸೋದಕ್ಕೆ ತಾಯಿ ಚಾಮುಂಡಿ ಆಶೀರ್ವಾದನೋ ಇಲ್ಲ ಡಾಕ್ಟರ್ ಪರಮೇಶ್ವರ್ ಅವರಿಗೆ ಅವ್ರ ತಂದೆ ತಾಯಿ ಆಶೀರ್ವಾದನೋ ಇಲ್ಲ ಗುರುಗಳು ಅವರ ನಡೆದಾಡುವ ದೇವರ ಆಶೀರ್ವಾದನೋ ಇಂಥ ಒಳ್ಳೆ ಕೆಲಸ ಮಾಡಿದ್ದೀರಿ ಸರ್. ನಾನಂತೂ ತಮ್ಮ ಮತ್ತೊಮ್ಮೆ ಆಭಾರಿಯಾಗಿರ್ತೀನಿ, ಆ ಧನ್ಯವಾದನ ಸಮರ್ಪಣೆ ಮಾಡ್ತೀನಿ. ಕೆಲವು ಸಮಿತಿಗಳನ್ನು ನೀವೆಲ್ಲ ಮಾಡಿದ್ದೀರಿ. ಇದು ಮೊದಲನೇ ಬಾರಿ ಆಗೋದ್ರಿಂದ ಸ್ವಲ್ಪ ಸಣ್ಣ ಪುಟ್ಟ ಇರ್ತವೆ, ಇದು ಸ್ವಾಭಾವಿಕ. ಏನೆಲ್ಲ ಮಾಡಿದ್ರು ಕೂಡ ಜನರ ಮನಸ್ಸನ್ನು ಗೆಲ್ಲೋದು ಸುಲಭದ ಮಾತಲ್ಲ. ನಾನು ಚಾಮುಂಡಿ ಬೆಟ್ಟದಲ್ಲಿದ್ದೆ. ಸನ್ಮಾನ್ಯ ಯಡಿಯೂರಪ್ಪನವರು ನನಗೆ ಮಂತ್ರಿಯಾಗಿ ಪೂಜೆ ಮಾಡ್ತಾ ಇರ್ಬೇಕಾದ್ರೆ ಬೆಟ್ಟದ ತಾಯಿಯ ಇದರೊಳಗಿದ್ದೆ, ಗರ್ಭಗುಡಿಯಲ್ಲಿದ್ದೆ ನಾನು, ನನ್ನ ಶ್ರೀಮತಿಯವರು. ದೂರವಾಣಿ ಮಾಡಿ ಮುಖ್ಯಮಂತ್ರಿಗಳು ಮಾತಾಡ್ತಾರೆ ಅಂದಾಗ ಅವ್ರು ಹೇಳಿದ್ರು, ನೋಡಪ್ಪ ಯಾರೂ ಇಲ್ಲ, ಅದಕ್ಕೋಸ್ಕರ ನಿನಗೆ ಆಗ್ತಾ ಇದ್ದೀನಿ, ದಸರಾ ಮಾಡು ಅಂದರು. ಇಪ್ಪತ್ತೇಳು ದಿವಸ ಇತ್ತು. ನನಗನ್ನಿಸ್ತದೆ, ನಾನು ಅಲ್ಲೇ ತಾಯಿಗೆ ಸಂಕಲ್ಪ ಮಾಡಿದೆ, ಇಪ್ಪತ್ತೇಳು ದಿವಸ ನಾನು ಇಲ್ಲೇ ಇರ್ತೀನಿ ತಾಯಿ, ಇದಕ್ಕೆ ಆಶೀರ್ವಾದ ಮಾಡಬೇಕು. ಅದೆಷ್ಟು ಮಟ್ಟಿಗೆ ಆಯಿತು ಅಂತ ಅನ್ನೋದನ್ನು ನೀವುಗಳು ಕೂಡ ಎಲ್ಲ ಕಡೆಯಿಂದ ಕೇಳ್ಕೊಂಡಿದ್ದೀರಿ. ನನಗನ್ನಿಸ್ತದೆ ಸ್ವಚ್ಛ ಮನಸ್ಸಿನಿಂದ ನಿಷ್ಕಲ್ಮಶವಾದ ಭಾವನೆಯಿಂದ ಡಾಕ್ಟ್ರಿಗೆ ಕೆಲಸ ಮಾಡಿದ್ದೀರಿ. ಡಾಕ್ಟ್ರೇ, ನೀವು ಕೂಡ ಸೋಮಣ್ಣನಿಗೆ ಹೆಚ್ಚಿನ ರೂಪದಲ್ಲಿ ಮೈಸೂರು ದಸರಾ ಯಾವ ರೀತಿ ಆಯಿತೋ ವಿಭಿನ್ನವಾಗಿ ಜಿಲ್ಲಾ ಕೇಂದ್ರದಲ್ಲೂ ಕೂಡ ಮಾಡ್ಬೋದು ಅನ್ನೋದನ್ನು ತೋರ್ಪಡಿಸ್ತಕ್ಕಂಥ ಅದಕ್ಕೆ ಮುಂದಿನ ಪೀಳಿಗೆಗೆ ನೀವು ಒಂದು ದೊಡ್ಡ ಸಾಕ್ಷಿ ಆಗ್ತೀರಾ ಅನ್ನೋದನ್ನು ಆ ತಾಯಿ ಭಗವಂತ ನಿಮ್ಮ ಊರಿನ ಮಹಾದೇವತೆ ನಿಮ್ಗೆ ಆಶೀರ್ವಾದ ಮಾಡಿ ಅಂತ ಕೇಳ್ತಾ, ಇದು ಒಂದು ಒಳ್ಳೆಯ ಕೆಲಸ, ಇದರ ಅವಶ್ಯಕತೆ ಇದೆ. ಇದು ಕೇವಲ ತುಮಕೂರಲ್ಲೆಲ್ಲ, ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಆದರೂ ಒಳ್ಳೆಯದೇ.
ಹಾಗೆ.